ಡಾಕ್ಟರ್ ಎಸ್. ನಾರಾಯಣ್ ಅವರಿಗೆ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿಯ ಮೂಲಕ ಸವಿನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ರಾಮಾಚಾರ್ಯರು ನಮ್ಮೂರವರು, ಹಾಗಾಗಿ ನಮ್ಮೂರವರು ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ, ನಮ್ಮೂರವರು ಬೆಂಗಳೂರಿನಲ್ಲಿ ಒಂದು ಸಾಧನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ, ನಮ್ಮೂರಿನವರು ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ, ಹಾಗಾಗಿ ರಾಮಾಚಾರ್ಯವರು ಕಷ್ಟಪಟ್ಟು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಒಂದು ಚಿಕ್ಕದಾಗಿ ಕೆಲಸ ಶುರು ಮಾಡಿ ಆ ಕೆಲಸವನ್ನ ಮುಗಿಲೆತ್ತರಕ್ಕೆ ಬೆಳೆಸಿದ್ದಾರೆ. ಏನು ಕೆಲಸ ಅಂದರೆ ಸಾಹಿತ್ಯ ರಚನೆ ಕೆಲಸ, ಬರವಣಿಗೆ ಕೆಲಸ. ಬರವಣಿಗೆ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ನಾವು ಸ್ಕೂಲಲ್ಲಿ ನೋಟ್ಸ್ ಬರಿ ಅಂದ್ರೆ ಬೇಜಾರು ನಮಗೆ, ಅಲ್ವಾ? ನನಗಿಲ್ಲ, ನಮಗೆ ಅಂದ್ರೆ ಬಹಳ ಜನಕ್ಕೆ. ನನಗೆ ಬಹಳ ಖುಷಿ ಇರೋದು ನೋಟ್ಸ್ ಬರೆಯೋದು ಅಂದ್ರೆ, ನಾನು ನೋಟ್ಸ್ ಮಾಡ್ತಿದ್ದೆ, ಬೇರೆಯವರು ನೋಟ್ಸ್ ನಾನು ಬರ್ಕೊಡ್ತಾ ಇದ್ದೆ. ಅಷ್ಟು ಇಷ್ಟ ನನಗೆ ಬರೆಯೋದು ಅಂದ್ರೆ. ಹಾಗಾಗಿ ಇವತ್ತು ಆ ಬರವಣಿಗೆ ನನಗೆ ಊಟ ಹಾಕಿದೆ, ಬರವಣಿಗೆ ನನಗೊಂದು ಸ್ಥಾನಮಾನ ಕೊಟ್ಟಿದೆ, ಬರವಣಿಗೆ ನನಗೊಂದು ಬದುಕು ಕೊಟ್ಟಿದೆ.
ಎಲ್ರಿಗೂ ಬರೆಯೋ ಅವಕಾಶ ಸಿಗಲ್ಲ. ಸಿಕ್ಕವರು ಅದನ್ನ ಸರಿಯಾಗಿ ಬಳಸ್ಕೊಂಡ್ರೆ ಬದುಕು ಹಸನಾಗುತ್ತೆ. ಬರವಣಿಗೆ ಮತ್ತು ಓದುಗಾರಿಕೆ ಇವೆರಡೂ ಕೂಡ ತುಂಬ ಒಳ್ಳೆಯ ಹವ್ಯಾಸ. ತುಂಬ ಜನರು ಕಾಫಿ ಕುಡಿಯೋ ಚಟ ಇದೆ ಅಲ್ವೇ? ತುಂಬ ಜನ ಮಾತಾಡೋ ಚಟ ಇದೆ ಅಲ್ವೇ? ತುಂಬ ಜನ ಮಾತಾಡದೇ ಇರೋ ಚಟ ಇದೆ, ಅವ್ರು ಮಾತೇ ಆಡಲ್ಲ, ಮಾತಾಡೋರ್ಕೊಂಡ್ರೆ ಆಗೋದೇ ಇಲ್ಲ. ತುಂಬ ಜನ ನಿದ್ದೆ ಮಾಡೋ ಚಟ ಇದೆ, ತುಂಬ ಜನಕ್ಕೆ ಸಿಗರೇಟ್ ಸೇದೋ ಚಟ ಇದೆ, ತುಂಬ ಜನಕ್ಕೆ ಈ ಗಲಾಟೆ ಮಾಡ್ತಾ ಇದ್ರೆ ನಾನು ಮಾತಾಡಲ್ಲ. ತುಂಬ ಜನಕ್ಕೆ ನಿದ್ದೆ ಮಾಡೋ ಚಟ ಇರುತ್ತೆ, ಕೆಲವೇ ಕೆಲವರಿಗೆ ಬರೆಯೋ ಚಟ ಇರುತ್ತೆ, ಇನ್ ಕೆಲವರಿಗೆ ಓದೋ ಚಟ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಯಾರು ಓದ್ತಾರೆ ಅವರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಯಾರು ಓದ್ತಾರೆ ಅವರಿಗೆ ಜ್ಞಾನ ಗಳಿಕೆ ಆಗುತ್ತೆ, ಜ್ಞಾನ ಗಳಿಕೆ ಆಗುತ್ತೆ. ಯಾರು ಬರೀತಾರೆ ಅವರ ಜ್ಞಾನ ಬಳಕೆ ಆಗುತ್ತೆ. ನಮ್ಮ ಜ್ಞಾನ ಸಮಾಜಕ್ಕೆ ಬಳಕೆ ಆಗಬೇಕು. ಆ ಬಳಕೆ ಆದಾಗಲೇ ನನಗೊಂದು ಶಕ್ತಿ, ಅಂದ್ರೆ ನನಗೆ ಅಂತ ನಮಗೆ ಪ್ರತಿಯೊಬ್ಬರು ಒಂದು ಶಕ್ತಿ ಕೊಟ್ಟಿದ್ದಾನೆ ದೇವರು. ಆ ಶಕ್ತಿ ಸಮಾಜಕ್ಕೆ ಬಳಕೆ ಆಗಬೇಕು. ಬಳಕೆ ಆಗಲಿಲ್ಲ ಅಂದ್ರೆ ವೇಸ್ಟ್, ನಾಯಿ ಮೊಲೆಯ ಹಾಲಿದ್ದಂಗೆ ಅದು ಬಳಕೆ ಆಗಬೇಕು. ಇವತ್ತು ರಾಮಾಚಾರಿ ಅವರ ಜ್ಞಾನ ಅವರ ಬರವಣಿಗೆ ಮುಖಾಂತರ ಬಳಕೆ ಆಗ್ತಿದೆ ಅಂದ್ರೆ ಸಮಾಜಕ್ಕೆ ಅದು ಬೆಳಕಾಗ್ತಾ ಇದೆ ಅಂತ ಅರ್ಥ. ಎಂತ ಒಳ್ಳೆ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅವರು. ಬಂದ್ರಿ, ಪ್ರಶಸ್ತಿಗಳನ್ನು ತಗೊಂಡ್ರಿ, ನಾನು ಸನ್ಮಾನ ಮಾಡಿದೆ, ನಮಗೋಸ್ಕರ ಕಾಯ್ತಿದ್ರಿ, ನಾನು ನಿಮಗೋಸ್ಕರ ಬಂದೆ, ಕರೆಕ್ಟಾ? ಎಲ್ಲ ಹೇಳಿದ್ರು ಸರ್, ನಿಮಗೋಸ್ಕರ ಕಾಯ್ತಿದ್ರು ಸರ್, ನಿಮಗೋಸ್ಕರ ನಾನು ಬಂದಿದ್ದೀನಲ್ಲ, ಅದನ್ನ ಹೇಳೋದೇ ಇಲ್ಲ. ಚೆನ್ನೈಯಲ್ಲಿದ್ದೆ ನಾನು, ಚೆನ್ನೈಯಲ್ಲಿ ಸೀದಾ ಇಲ್ಲಿಗೆ ಬಂದೆ. ಆದ್ರೆ ಈ ವೇದಿಕೆ ನಿಮ್ಗೇನ್ ಕೊಡ್ತು? ಪ್ರಶಸ್ತಿ ಕೊಡ್ತು ಅಲ್ವೇ? ಅಲ್ಲ, ಏನೋ ಒಂದು ಸಂದೇಶ ಕೊಟ್ಟಿದೆ, ನೆನಪಿಟ್ಕೊಳ್ಳಿ. ಏನ್ ಕೊಟ್ಟಿದೆ ನೆನಪಿಟ್ಕೊಳ್ಳಿ, ಯೋಚನೆ ಮಾಡಿ, ಅದು ಸ್ಫೂರ್ತಿಯನ್ನ ತಗೊಳ್ಳಿ. ಪ್ರತಿ ವೇದಿಕೆಯಲ್ಲೂ ಕೂಡ ಒಂದು ಸ್ಫೂರ್ತಿಯನ್ನ, ಒಂದು ಸಂದೇಶವನ್ನ, ಒಂದು ಬಹುಮಾನವನ್ನು ಕೊಟ್ಟು ಕಳಿಸುತ್ತೆ. ನಾವು ಅನ್ಕೊಂಡಿದ್ದೇವೆ ನನಗೆ ಶಾಲ್ ಹಾಕಿದ್ದಾರೆ ಅಲ್ಲ, ನನಗೆ ಹಾರ ಹಾಕಿದ್ದಾರೆ ಅಲ್ಲ, ನನಗೆ ಮೈಸೂರು ಪೇಟ ಕೊಡಿಸಿದ್ದಾರೆ ಅಲ್ಲ, ನನಗೆ ಫಲಕ ಕೊಟ್ಟಿದ್ದಾರೆ ಅಲ್ಲ. ಇಲ್ಲೇನೋ ಒಂದು ಸ್ಫೂರ್ತಿ ಸಿಕ್ಕಿರುತ್ತೆ, ಸ್ಪಾರ್ಕ್ ಅಂತೀವಿ ಅದನ್ನ. ನಿಧಾನವಾಗಿ ಯೋಚನೆ ಮಾಡಿ, ಅದರಿಂದ ನಿಮಗೆ ನೂರಾರು ಚಿಂತನೆಗಳು ಬರುತ್ತೆ. ಯಾವಾಗಲೂ ನಾವು ಅದರತ್ತ ಯೋಚನೆ ಮಾಡಬೇಕು.
ನಾನು ಪ್ರತಿಯೊಬ್ಬರಲ್ಲೂ ಒಂದೊಂದು ಅಂಶವನ್ನು ಗಮನಿಸ್ತೀನಿ, ಅದನ್ನ ಕದೀತೀನಿ. ನಾನೊಂಥರ ಕಳ್ಳ. ನಾವು ಕದೀದೇ ಇದ್ರೆ ಏನು ಕೊಡಕ್ಕಾಗೋದಿಲ್ಲ. ಒಳ್ಳೆಯದನ್ನ ಕದಿದ್ರೆ ತಪ್ಪಿಲ್ಲ. ಕೃಷ್ಣ ಬೆಣ್ಣೆ ಕಳ್ತನ ಮಾಡ್ತಿದ್ದ, ಕಳ್ಳ ಅಂತಾರ, ಪೂಜೆ ಮಾಡ್ತೀವಿ ಅಲ್ವೇ? ಒಳ್ಳೆಯದನ್ನ ಕದಿದ್ರೆ ತಪ್ಪಿಲ್ಲ, ಯಾಕೆಂದ್ರೆ ಅದು ಸದ್ಬಳಕೆ ಆಗುತ್ತೆ. ಹಾಗಾಗಿ ನಾನಾಗಲೇ ಹೇಳಿದೆ, ಬರವಣಿಗೆ ಮತ್ತು ಓದುಗಾರಿಕೆ ಇವೆರಡೂ ಕೂಡ ನಮಗೆ ಯಾರು ಕದಿಯಕ್ಕಾಗದೇ ಇರುವಂಥ ಆಸ್ತಿ. ಅದು ಯಾರು ಕದಿಯಕ್ಕಾಗಲ್ಲ ರೀ. ಆಮೇಲೆ ನಮ್ಮ ನೆಚ್ಚಿನ ನೆಂಟ ಅದು. ನಿನ್ನ ಗೆಳೆಯ ನಿನ್ನ ಜೇಬಲ್ಲಿ ಕಾಸಿಲ್ಲ ಅಂದ್ರೆ ಕೈ ಕೊಟ್ಟು ಪರಾರಿ ಆಗ್ಬಿಡ್ತಾನೆ. ನಿನ್ ಕಷ್ಟದಲ್ಲಿದೆಯಾ ಅಂದ್ರೆ ಸಾಲ ಕೇಳ್ತಾನೆ ಅಂತ ಫೋನೇ ತೆಗಿಯಲ್ಲ. ಆದ್ರೆ ಪುಸ್ತಕ ಪೆನ್ನು ಹಾಗಲ್ಲ, ಸದಾ ನಿನ್ನ ಜೊತೆಯಲ್ಲಿರುತ್ತೆ, ಸದಾ ನಿನ್ನ ಜೊತೆಯಲ್ಲಿರುತ್ತೆ. ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಬಹಳಷ್ಟು ಕಷ್ಟಗಳನ್ನು ಕಂಡವನು ನಾನು, ಬಹಳಷ್ಟು ಕಷ್ಟ. ಬಹುಶಃ ನಾನು ಪಟ್ಟಷ್ಟು ಕಷ್ಟ ಯಾರು ಪಡೋದು ಬೇಡ. ಆ ಕಷ್ಟ ಕಾಲದಲ್ಲಿ ನನಗೆ ಯಾರು ಸ್ನೇಹಿತರು, ನೆಂಟರು, ಬಂಧು ಬಳಗ ಯಾರೂ ಇರಲಿಲ್ಲ. ನನ್ನ ಜೊತೆ ಇದ್ದಿದ್ದು ಪೆನ್ನು ಪೇಪರ್ ಎರಡೇ. ಅದ್ರ ಜೊತೆಯಲ್ಲೇ ನಾನು ಜೀವನ ನಡೆಸ್ತಾ ಇದ್ದೆ, ಅದ್ರ ಜೊತೆಯಲ್ಲೇ ನಾನು ಕಷ್ಟ ಹಂಚ್ಕೋತಾ ಇದ್ದೆ, ಅದ್ರ ಜೊತೆಯಲ್ಲೇ ಬದುಕು ನಡೆಸ್ತಾ ಇದ್ದೆ. ಕೊನೆಗೆ ಅದೇ ನನಗೆ ಬದುಕನ್ನು ಕಟ್ಟಿಕೊಡ್ತು. ಹಾಗಾಗಿ ನಮಗೆ ಮೋಸ ಮಾಡದೆ ಸದಾ ಸದಾ ನಮ್ಮ ಜೊತೆಲಿರ್ತಕ್ಕಂಥದ್ದು ಬರವಣಿಗೆ. ಯಾರು ಬರವಣಿಗೆಯನ್ನು ಕಲ್ತಿರ್ತಾರೆ ಅವನು ಬಡವ ಆಗೋಕೆ ಸಾಧ್ಯನೇ ಇಲ್ಲ. ಅವನು ಶ್ರೀಮಂತ ಹಾಗೆ ಆಗ್ತಾನೆ, ಎಲ್ಲ ವಿಷಯದಲ್ಲೂ ಶ್ರೀಮಂತ ಆಗ್ತಾನೆ. ಹಾಗಾಗಿ ಇವತ್ತು ರಾಮಾಚಾರ್ಯವರು ಒಂದು ಸತ್ಕಾರ್ಯವನ್ನು ಮಾಡ್ತಿದ್ದಾರೆ ಅನ್ವೇಷಣೆಯ ವೇದಿಕೆ ಮುಖಾಂತರ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇನ್ನು ಹಲವಾರು ಪ್ರತಿಭೆಗಳನ್ನು ಗುರುತಿಸಲಿ. ನೋಡಿ, ಇನ್ನೊಂದು ವಿಷಯ, ನಾನೊಬ್ಬ ಪ್ರತಿಭೆ ಅನ್ನೋದು ಅದು ಹೆಮ್ಮೆ, ಇನ್ನೊಬ್ಬ ಪ್ರತಿಭೆಯನ್ನು ಗುರುತಿಸೋದಿಲ್ಲ, ಅದು ಪ್ರತಿಭಾವಂತನ ದೊಡ್ಡ ಗುಣ. ಪ್ರತಿಭಾವಂತನ ದೊಡ್ಡ ಗುಣ ಇನ್ನೊಬ್ಬ ಪ್ರತಿಭೆಯನ್ನು ಗುರುತಿಸೋದು. ಆ ಪ್ರತಿಭೆಯನ್ನ ಗುರುತಿಸಿ, ಕರೆದು ಸನ್ಮಾನಿಸಿ, ಗೌರವಿಸಿ, ನೋಡಿ ಎಲೆಮರೆಯ ಕಾಯಿಯಂತೆ ನಮ್ಮ ಸಮಾಜದಲ್ಲಿ ಎಂತೆಂಥ ಮಹನೀಯರಿದ್ದಾರೆ ಅಂತ ಲೋಕಕ್ಕೆ ತೋರಿಸ್ಕೊಳ್ಳೋ ಕಾರ್ಯ ಇದೆಯಲ್ಲ, ಅದು ಬಹಳ ಹೆಮ್ಮೆ ಪಡುವಂಥ ವಿಚಾರ. ಆ ಕಾರ್ಯಕ್ಕೆ ನಾನು ರಾಮಾಚಾರ್ಯವರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೀನಿ. ಅವರಿಗೆ ಭಗವಂತ ಆಯುಷ್, ಆರೋಗ್ಯ ಎಲ್ಲವನ್ನು ಕೊಡಲಿ. ಮಾತಲ್ಲಿ ಏನಾದರೂ ಒಂದು ಒಳ್ಳೆ ಅಂಶ ನಿಮ್ಗೆ ಇಷ್ಟ ಆಗಿದ್ರೆ, ನಿಮ್ಗೆ ಸ್ಫೂರ್ತಿ ಆಗಿದ್ರೆ ನಂಗೆ ತುಂಬಾ ಸಂತೋಷ ಆಗುತ್ತೆ. ಧನ್ಯವಾದಗಳು. ಒಳ್ಳೆಯದಾಗಲಿ. ಮಾತಾಡು ಅಂದ್ಬಿಟ್ಟು ನೀನೆಲ್ಲ ಗಲಾಟೆ ಮಾಡ್ತೀಯಲ್ಲ. ಬನ್ನಿ ಸರ್.
ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನಮಗೆ ನೀಡಿ ನಮ್ಮ ಕಾರ್ಯಕ್ರಮದ ಮೆರುಗನ್ನು ಮತ್ತಷ್ಟು.
ವಹಿಸಿದ್ದೀರಿ. ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಡಾಕ್ಟರ್ ಎಸ್. ನಾರಾಯಣ್ ಅವರಿಗೆ ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿಯ ಮೂಲಕ ಸವಿನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.